ಇಲ್ಲಿ ಹೂವು ಆಯಿತು ಅಂದರೆ ನಮಗೇನೋ ಅಲ್ಲಿ ಪಕ್ಕ ಆಗುತ್ತೆ, 100% ಗ್ಯಾರಂಟಿ ಅಂತ ನಾವು ನಂಬ್ಕೊಂಬಂದಿರೋದು ಇದೇನೆ.
ಹೂವು ಪ್ರಸಾದ ಕೊಟ್ಟರು ನಮಗೆ ಗ್ಯಾರಂಟಿ ಆಗುತ್ತೆ, ನಾವು ನಂಬಿದ್ದೀವಿ.
ಇವಾಗೆಲ್ಲ ಏನು ತೊಂದರೆ ಇಲ್ಲ ಸ್ವಾಮಿ. ಈ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆಲ್ಲ ಮಕ್ಕಳು ಮರಿ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ ಅಲ್ಲಿ ಎದೆ ಹಾಲು ಬಂದಿದೆ.
ದಕ್ಕಿ ಕಾಯಿಲೆ ಅಂತ ವಿಶೇಷ ಕಾಯಿಲೆ ಆಗಿದೆ, ಕಾಯಿಲೆ ಬರುತ್ತದೆ. ಅದು ಎಲ್ಲೂ ಯಾವ ಆಸ್ಪತ್ರೆಗೆ ಹೋದರೂ ನಡೆಯೋದಿಲ್ಲ. ಇಲ್ಲಿ ಬಂದರೆ.
ನಾವು ಇಲ್ಲೇನೋ ಒಂದು ಪಾಯಿಂಟ್ ಮಾಡಿಸಿದ್ದು, ದೇವ್ರನ್ನ ಕೇಳ್ದು, ಶನಿವಾರ ಬಾ ಅಂತ ಹೇಳಿದರು. ಶನಿವಾರ ಬಂದೆ. ಇವತ್ತು ಇವ್ ಬಲಗಡೆ ಕೊಟ್ಟಿದ್ದೆವು ನೋಡಿದ್ರಲ್ಲ, ಅದೇ ಸತ್ಯ ನಾವು ಒಪ್ಕೊಂಡಿದ್ದೇವೆ. ದೇವ್ರ ಮೇಲೆ ಭಾರ ಹಾಕಿ ಯಾವ ಕೆಲಸ ಮಾಡ್ಬೇಕಾದ್ರೂ ನಾವು ದೇವ್ರ ಮೇಲೆ ಭಾರ ಹಾಕಿ ಬರೋದು. ಏನಾರ ಮಾಡಲಿ, ನಮ್ಮ ಯಾವ ಕೆಲಸನಾರ ಇರಲಿ, ನಾವು ಅದೆಲ್ಲ ಬಿಟ್ಟು ಬರ್ತೀವಿ ಇಲ್ಲಿ.
ಇಲ್ಲಿ ಹೂವು ಆಯಿತು ಅಂದರೆ ನಮಗೇನೋ ಅಲ್ಲಿ ಪಕ್ಕ ಆಗುತ್ತೆ, 100% ಗ್ಯಾರಂಟಿ ಅಂತ ನಾವು ನಂಬ್ಕೊಂಬಂದಿರೋದು ಇದೇನೆ. ನಾವು ಇಲ್ಲಿರ್ಲಿ, ಬೆಂಗಳೂರಲ್ಲಿರಲಿ, ಬೇರೆ ಊರಲ್ಲಿರಲಿ, ನಾವು ಅನ್ಕೊಂಡಿರೋದೆಲ್ಲ ಆಗಿದೆ ಒಟ್ಟಿನಲ್ಲಿ. ಬೇರೆಯವ್ರ ಹತ್ರನೂ ಕೇಳ್ಪಟ್ಟಿದ್ದೀನಿ. ಈ ಕೆಲವ್ರಿಗೆ ಮಕ್ಕಳಾಗದೇ ಇರೋರಿಗೆ, ಕೇಳ್ಕೊಂಡು ಹೋಗಿರೋರಿಗೆ ಮಕ್ಕಳಾಗೋ ವಿಚಾರ ಇರ್ಬೋದು, ಅಥವಾ ಬೇರೆ ಕೆಲವು ಇಷ್ಟಾರ್ಥಗಳು ಏನೇನು ಇರ್ತವೋ ಕೆಲಸ ಕಾರ್ಯಗಳ್ದು, ನಮಗಂತೂ ಆಗಿದೆ ಒಟ್ಟಿನಲ್ಲಿ. ಯಾವುದು ನಾವು ನಂಬಿದೀವಿ ಆಗಿದೆ ಒಟ್ಟಿನಲ್ಲಿ. ದೇವ್ರು ನಂಬಿದ್ರೆ ಖಂಡಿತ ಆಗುತ್ತೆ ಅಂತ ಭಾವನೆ ಪ್ರತಿಯೊಬ್ಬರಲ್ಲೂ ಇದೆ ಅಷ್ಟೇ. ಯಾವುದೇ ರೀತಿ ಸಂದೇಹ ಪಡೋ ಅವಶ್ಯಕತೆನೇ ಇಲ್ಲ ಅಲ್ಲಿ.
ಹೂವು ಪ್ರಸಾದ ಕೊಟ್ಟರು ನಮಗೆ ಗ್ಯಾರಂಟಿ ಆಗುತ್ತೆ, ನಾವು ನಂಬಿದ್ದೀವಿ. ನಮಗೆ ಕೊಟ್ಟರೆ ಕೆಲಸಗಳು ಎಲ್ಲ ಆಗಿದ್ದಾವೆ, ನಾವೇನು ಇಲ್ಲ, ನಾವು ನಂಬಿಟ್ಟು ಬಂದ್ಬಿಡ್ತೀವಿ. ಅಲ್ಲ, ಇರೋ ವಿಷಯ ಹೇಳ್ತೀವಿ, ನಾವು ನಂಬಿ ಬಂದಿದ್ದೀವಿ, ನಮ್ಮ ಕೆಲಸಗಳು ಎಲ್ಲ ಆಗಿದೆ, ಯಾವ ಕೆಲಸನೂ ಇದಾಗಿಲ್ಲ.
ಕೆಲವು ರೋಗ ರುಜಿನಗಳಿಗೆ ಇಲ್ಲೇ ಔಷಧಿಗಳನ್ನ ತಯಾರಿಸಿ ಕೊಡ್ತಾ ಇದ್ದಾರೆ. ಅದರಿಂದ ತುಂಬ ಉಪಯೋಗ ಕೂಡ ಆಗ್ತಾ ಇದೆ. ನಾವು ಕೂಡ ನಮ್ಮ ಒಂದು ಕುಟುಂಬದಿಂದ ಈ ದೇವಸ್ಥಾನಕ್ಕೆ ಸೇವೆ ಸಲ್ಲಿಸ್ಕೊತ ಬಂದಿದ್ದೀವಿ. ನಾವು ಏನೇನು ಇಷ್ಟಾರ್ಥಗಳು ಇಷ್ಟು ದಿನ ಅಂದ್ಕೊಂಡಿದ್ದೀವೋ ಅದೆಲ್ಲ ಆಗ್ತಾ ಬಂದಿದೆ. ಹಂಗಾಗಿ ನಾವು ಸ್ವಾಮಿನ ನಂಬಿಟ್ಟು ಒಂದು ಜೀವನ ನಡೆಸ್ತಾ ಇದ್ದೀವಿ.
ಆ ಪ್ರಸಾದ ವಿಷಯದಲ್ಲಿ ಏನಪ್ಪ ಅಂದರೆ, ಅವ್ರಿಗೇನೋ ಒಂದು ಕಷ್ಟ ಇಲ್ಲ, ಅಣ್ಣತಮ್ಮಗಳು ದಾಯಾದಿಗಳಿಂದಲೋ ಇಲ್ಲ ಹಿತೈಷಿಗಳಿಂದಲೋ ಅವ್ನಿಗೇನೋ ಏಳು ಬೀಳುಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅಂಥ ಸಂದರ್ಭಗಳಲ್ಲಿ ಅವ್ರು ಬಂದು ಇಲ್ಲಿ ದೇವ್ರ ಮೇಲೆ ಹರಕೆ ಇಟ್ಕೊಂಡು ಬೆಳಗ್ಗೆ 7:30ರಿಂದ 8 ಗಂಟೆ 9 ಗಂಟೆ ಒಳಗೆ ಹೂವು ಕಣಗಳು ತಂದ್ಬಿಟ್ಟು ಅವ್ರ ಕಷ್ಟ ಸುಖಗಳು ಹೇಳ್ಕೊಂಡು ಆ ಅರ್ಚಕರಿಂದ ಇಲ್ಲಿ 15 ದಿವಸಕ್ಕೆ 20 ದಿವಸಕ್ಕೆ ಅರ್ಚಕರು ಚೇಂಜ್ ಆಗ್ತಾ ಇರ್ತಾರೆ. ಆ ಅರ್ಚಕರಿಗೆ ಹೇಳ್ಕೊಂಡು ಅವ್ರಿಗೆಲ್ಲ ಗೊತ್ತಿಲ್ಲಿ ಅರ್ಚಕರನ್ನ ಇಟ್ಕೊಂಡು ಪ್ರಸಾದ ಕೇಳ್ತಾರೆ. ನಮಗೆ ಇಂಥವ್ರ ಕಡೆಯಿಂದಲೇ ಹಿಂಗಾಗಿದೆ ನಂಗಿದ್ರೆ ಬಲಗಡೆ ಕೊಡು, ಇಂಥವ್ರ ಕಡೆಯಿಂದ ಹಿಂಗಾಗಿದ್ರೆ ಅಂತ ನಮಗೆ ಎಡಗಡೆ ಕೊಡು ಅಂತ ಕೇಳ್ತಾರೆ. ಆ ಕೆಲಸದಲ್ಲಿ ಈ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡ್ ಬಂದಿದ್ದಾನೆ. ಅದರಂತೆ ಎಲ್ಲ ಥರದ ಕಷ್ಟ ಸುಖಗಳು ಭಾಗಿಯಾಗಿದ್ದಾರೆ. ಕೆಲವ್ರಿಗೆ ಯಾರಿಗೋ ಒಬ್ರು ಅವ್ರ ಮಲ್ಲಲ್ಲಿ ಸಾವಿರಾರು ತಪ್ಪು ಮಾಡ್ಕೊಂಬಂದು ದೇವ್ರನ್ನ ಬೇಡ್ಕೊಂಡ್ರೆ ಏನೆಲ್ಲ ಆಗುತ್ತೆ? ನಾವು ಏನೇ ಪೂಜೆ ಮಾಡಿದ್ರು ನಿಷ್ಕಳಂಕ ಮನೋಭಾವದಿಂದ ಪೂಜೆ ಮಾಡಬೇಕು. ಈ ದುಬ್ಬಿಗಡಿಗೆ ಹೊಡ್ಕೊ ಇವತ್ತು ಸಾಯಂಕಾಲ ಕೈ ಮುಗಿಯಕ್ಕೆ ಬಂದ್ಬಿಟ್ಟು ನಾನು ಈ ಉಂಡಿ ಹೊಡ್ಕೊಂಡು ಹೋಗ್ಬೇಕು, ಏನಾರು ಮಾಡಿ ನನ್ಗೆ ಒಳ್ಳೇದು ಮಾಡು ಅಂದರೆ ಅವ್ರಿಗೂ ಕಾಪಾಡ್ತೇನೆ ಭಗವಂತ. ಇದೇ ದೇವಸ್ಥಾನ ನಮ್ ಕಳವಾಗಿದ್ದು ದಿಟ, ನಮ್ಮ ಉಂಡಿಗೆ ಕದ್ಕೊಂಡು ಹೋದ್ರು ಕಳ್ಳರು, ಏನೂ ಮಾಡೋಕ್ಕಲ್ಲ. ನಾವು ಇವತ್ತು ಬಂದು 10 ರೂಪಾಯಿ ಹಾಕಿದ್ರೆ ಅವ್ನು 100 ರೂಪಾಯಿ ಹಾಕಿ ಹೋಗ್ತಾನೆ. ಅದನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತನಿಗೆ ಬಿಟ್ಟಿದ್ದು ದೇವ್ರ ವಿಚಾರದಲ್ಲಿ. ಆಮೇಲೆ ಮಕ್ಕಳಾಗದೆ ಇದು ಎದೆ ಹಾಲು ಬರೋದಿಲ್ಲ ಕೆಲವು ಹೆಣ್ಮಕ್ಳಿಗೆ.
ಎದೆಯಲ್ಲಿ ಬರದೇ ಇದ್ದಾಗ ನಮ್ಮ ಅರ್ಚಕರು ಇಲ್ಲೇ ಇರ್ತಾರೆ. ಅವ್ರು ಬಂದು ಪಾಪು ಆಯಿತು ಈ ದೇವಸ್ಥಾನದ ಹರಕೆ ಕಟ್ಕೊಂಡು ಯಾಕೋ ನನ್ನ ಮಗಳಿಗೆ ಹೆರಿಗೆ ಆಗ್ತಾ, ಹೆರಿಗೆ ಆದಮೇಲೆ ಎದೆಯಲ್ಲಿ ಬರ್ತಾ ಇಲ್ಲ ಅಂತ ಕೇಳ್ಕೊಂಡಾಗ ಇಲ್ಲಿ ಸಣ್ಣ ಪುಟ್ಟ ಔಷಧಿಗಳಿರುತ್ತೆ. ಆ ಔಷಧಿನ ಐನೂರು ಕೈಲಿ ತರಿಸಿ ತೊಳೆದು ಪ್ರಸಾದ ರೂಪದಲ್ಲಿ ಕೊಟ್ಟು ಇದನ್ನ ಈ ಎಷ್ಟು ಅದಕ್ಕೊಂದು ಶಿಷ್ಟಾಚಾರ ಇದೆ. ಆ ಶಿಷ್ಟಾಚಾರ ಎಲ್ಲ ಆ ಹೆಣ್ಮಗಿಗೆ ಹೇಳಿ ಅದರಂತೆ ಕೊಡ್ತಾರೆ. ಮತ್ತೆ 6 ತಿಂಗಳು 3 ತಿಂಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿರೋ ದಿನಗಳು ನಾವು ಕಣ್ಣಾರ ನೋಡಿದ್ವಿ. ಇವಾಗೆಲ್ಲ ಏನು ತೊಂದರೆ ಇಲ್ಲ ಸುಮ್ಮನೆ. ಈ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆಲ್ಲ ಮಕ್ಕಳು ಮರಿ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ ಎಲ್ಲಿ ಎದೆ ಹಾಲು ಬಂದಿದೆ. ಇಂಥವೆಲ್ಲ ಕಷ್ಟ ಕಾರ್ಪಣ್ಯಗಳಲ್ಲಿ ಎಲ್ಲ ಥರದಲ್ಲೂ ಭಾಗಿಯಾಗಿ ನಮ್ಮನ್ನೆಲ್ಲ ನಾನು ಇಂಜುರೀಸ್ ಪೇಷಂಟು. ನಾನು ಏನಾರು ಇವತ್ತು ಎಷ್ಟು ಸುಸಜ್ಜಿತವಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ಆ ಒಂದು ದಯೆ.
ಸುಮಾರು ತಲತಾಂತರಗಳಿಂದ ನಮ್ಮ ಪೂರ್ವಜರು ಪೂಜೆ ಮಾಡ್ಕೊತ ಬಂದಿದ್ದಾರೆ. ಈ ಕ್ಷೇತ್ರ ತುಳಸಿಮಲ ಕ್ಷೇತ್ರ ಆಗಿರೋದ್ರಿಂದ ಪ್ರತಿ ವರ್ಷ ಜನವರಿ ಧನುರ್ಮಾಸ ಪೂಜೆ ಟೈಮಲ್ಲಿ 12 ದಿನಗಳ ಕಾಲ ಸ್ವಾಮಿಗೆ ಮಾಲೆಯನ್ನು ಹಾಕಿ ಪೂಜೆ ಸಲ್ಲಿಸ್ತಾ ಬಂದಿದ್ದೀವಿ. ಅದೇ ರೀತಿ ವೈಕುಂಠ ಏಕಾದಶಿ, ಶ್ರಾವಣ ಶನಿವಾರ ಹಾಗೂ ಇನ್ನಿತರ ಹಬ್ಬಗಳಲ್ಲಿ ದೇವರು ಪೂಜೆಯನ್ನು ಮಾಡ್ಕೊತ ಬಂದಿದ್ದಾರೆ. ತಲತಲಾಂತರಗಳಿಂದ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಇದು ರಂಗನಾಥ ಸ್ವಾಮಿ ಫಸ್ಟು ಇಲ್ಲಿ ಪಾದ ನೆಲೆ ಊರಿ ಆಮೇಲೆ ಹೋಗಿ ನೆಲೆಸಿರೋದು ಅಂತ ಪ್ರತೀತಿ ಇದೆ. ಇದನ್ನ ಪಾದರಾಯನ ದೇವಸ್ಥಾನ ಅಂತ ಇತ್ತೀಚೆಗೆ ಹೊಸದಾಗೆ ರೆನೋವೇಟ್ ಮಾಡಿ ರೆಡಿ ಮಾಡಿದ್ದಾರೆ. ಒಟ್ಟಿನಲ್ಲಿ ರಂಗನಾಥ ಸ್ವಾಮಿ ಫಸ್ಟ್ ಇಲ್ಲಿ ಒಂದು ಪಾದ ನೆಲೆ ಊರಿ ಹೋಗ್ಬಿಟ್ಟು ನೆಲೆಸಿರೋದು ಸ್ವಾಮಿಯನ್ನ ಪ್ರತೀತಿ ನಡ್ಕೊಂತ ಬಂದಿದೆ.
ದಕ್ಕಿ ಕಾಯಿಲೆ ಅಂತ ವಿಶೇಷ ಕಾಯಿಲೆ ಆಗಿದೆ, ಕಾಯಿಲೆ ಬರುತ್ತದೆ. ಅದು ಎಲ್ಲೂ ಯಾವ ಆಸ್ಪತ್ರೆಗೆ ಹೋದರೂ ನಡೆಯೋದಿಲ್ಲ. ಇಲ್ಲಿ ಬಂದರೆ ಇದು ವಿಶೇಷ ಬೆಟ್ಟದಲ್ಲಿ ಪೂಜೆ ಮಾಡಿಸಿ 3 ದಿವಸ ಪ್ರತಿ ಬೆಳಗಿನ ಜಾವ 5 ಗಂಟೆಯಲ್ಲಿ ಆ ಆಡಿನ ಹಾಲಲ್ಲಿ ಅರೆದು ವಿಶೇಷವಾಗಿ ಕುಡಿಸಿದರೆ ಮಾತ್ರ ಅದು ಆ ಕಾಯಿಲೆ ವಾಸಿಯಾಗುವುದು. ಇನ್ನು ಬೇರೆ ಯಾವುದೂ ಇದು ವಿಶೇಷವಾಗಿರೋದಿಲ್ಲ.
ಬೆಂಗಳೂರಿಂದ ಬರೋರಿಗೆ ಕನ್ವೀನಿಯಂಟ್ ಅಂದರೆ ಬಸ್ಸಲ್ಲಿ ಬರೋದಾದರೆ ತುರುವೇಕೆರೆ ಡೈರೆಕ್ಟ್ ಬಸ್ ಸಿಗುತ್ತೆ. ಮತ್ತು ತುರುವೇಕೆರೆಯಿಂದ ಅರೆಮಲೆನಹಳ್ಳಿಗೆ ಬಸ್ ಸೌಕರ್ಯ ಇದೆ. ದಿವಸ ಏನಿಲ್ಲ ಅಂದ್ರೂ 4-5 ಬಸ್ಗಳು ಓಡಾಡ್ತವೆ. ಅದೇ ರೀತಿ ಆಟೋದಲ್ಲಿ ಬರಬೇಕು ಅಂದ್ರೂ ಇಲ್ಲೇ ಒಂದು ಅಡ್ಡ ರಸ್ತೆ 8 ಕಿಲೋಮೀಟ್ರ್ ಇದೆ. ತುರುವೇಕೆರೆ KSRTC depot ಮುಂದ್ಗಡೆ ಬಂದರೆ ಅಲ್ಲಿಂದ ರೋಡ್ ಒಂದು ಬರುತ್ತೆ, 8 ಕಿಲೋಮೀಟ್ರ್ ಆಗುತ್ತೆ ಕರೆಕ್ಟಾಗಿ ತುರುವೇಕೆರೆಯಿಂದ. ಸೊ ಅವರು ಓನ್ ವೆಹಿಕಲಲ್ಲಿ ಬರಬೇಕು ಅಂದರೆ ಬೆಂಗಳೂರಿಂದ ಬಂದರೆ ಬೆಳ್ಳೂರು ಕ್ರಾಸ್ ಆದಮೇಲೆ ಕದಬಳ್ಳಿ ಅಂತ ಬರುತ್ತೆ. ಕದಬಳ್ಳಿ ಹತ್ರ ನೀವು ರೈಟ್ ತೊಗೊಂಡ್ರೆ ದಬ್ಬೆಘಟ್ಟ ಮಾರ್ಗವಾಗಿ ಅರೆಮಲೆನಹಳ್ಳಿನ ತಲುಪ್ಬೋದು.